ಶ್ರೀ ಅಂಜನಾದೇವಿಯೈ ನಮಃ. ಮಿಥುನ ರಾಶಿ ಜುಲೈ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಈ ತಿಂಗಳು ಚೆನ್ನಾಗಿದೆ, ಭಯಬೇಡ. ಆದರೆ ಈ ನಾಲ್ಕು ವಿಷಯಗಳಲ್ಲಿ ಎಚ್ಚರ ವಹಿಸಿ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನೋಡಿ, ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ. ಈ ಒಂದು ತಿಂಗಳಿನಲ್ಲಿ ನೀವು ವಿಶೇಷವಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರವಾಗುತ್ತೆ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ತಿಂಗಳಿನಲ್ಲಿ ನೀವು ಬಹಳಷ್ಟು ಗೊಂದಲದಲ್ಲಿ ಇರ್ತೀರಾ ಮತ್ತು ಮನಸ್ಸು ಸ್ಥಿರವಾಗಿರೋದಿಲ್ಲ. ಯಾವುದೇ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ರು, ಯಾವುದೇ ವಿಷಯವನ್ನು ನಿಮ್ಮ ಮನೆಯಲ್ಲಿ ನಿಮಗೆ ಹೇಳಿದ್ರು ಕೂಡ ಬಹಳಷ್ಟು ಕೋಪಗೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಬಟ್ ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾರ ತಂಟೆನೂ ಬೇಡ, ಯಾರ ವಿಷಯದಲ್ಲೂ ತಲೆ ಹಾಕೋದು ಬೇಡ, ಸ್ವತಂತ್ರವಾಗಿರಬೇಕು ಅಂತ ಬಯಸುತ್ತೀರಾ. ಆದರೆ ನಿಮಗೆ ಹೇಳಿದಂತಹ ವಿಷಯವನ್ನ ಬಹಳ ಬೇಗ ಎಲ್ಲರಿಗೂ ಕೂಡ ನೀವು ಹೇಳಿಬಿಡ್ತೀರಾ. ಆ ರೀತಿಯಾದಂತಹ ವ್ಯಕ್ತಿತ್ವ ನಿಮ್ಮ ಮನಸ್ಸಿನಲ್ಲಿ ಇರುತ್ತೆ. ಯಾರು ಯಾವುದೇ ತಪ್ಪುಗಳನ್ನು ಮಾಡಿದ್ರೂ ಕೂಡ ಬಹಳ ಬೇಗ ಕಂಡುಹಿಡಿಯುವಂಥ ಮನಸ್ಥಿತಿ ಈ ತಿಂಗಳಿನಲ್ಲಿ ನಿಮಗೆ ಇರ್ತಕ್ಕಂಥದ್ದು. ಮೊದಲನೆಯ ವಿಷಯದಲ್ಲಿ ಯಾವಾಗ ಯಾವುದರಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ರೆ ನೋಡಿ, ವಾದ ವಿವಾದಗಳನ್ನು ಜಾಸ್ತಿ ಮಾಡಬೇಡಿ. ನೀವು ಎಷ್ಟು ನಿಮ್ಮ ಸ್ನೇಹಿತರೊಟ್ಟಿಗೆ, ನಿಮ್ಮ ವ್ಯಾಪಾರ ಸ್ಥಳದಲ್ಲಾಗಿರ್ಬೋದು, ನಿಮ್ಮ ಕೆಲಸದಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ನೀವು ಎಷ್ಟು ವಾದವನ್ನು ಮಾಡ್ತಿರೋ ಜನರೊಟ್ಟಿಗೆ ಅಷ್ಟೇ ನಿಮಗೆ ಕಂಟಕಗಳನ್ನು ತಂದಿಡೋರು ಬಹಳಷ್ಟು ಇರ್ತಾರೆ. ಮತ್ತು ಮಾತಿನಲ್ಲಿ ಬಹಳಷ್ಟು ಚಮ ಚಮತ್ಕಾರ ಇರುತ್ತೆ, ವಾಕ್ತ ಚಾತುರ್ಯ ಕೂಡ ಬಹಳಷ್ಟು ಚೆನ್ನಾಗಿರ್ತೀರಾ. ಮತ್ತು ಸುತ್ತಲೂ ಇರ್ತಕ್ಕಂತಹ ವ್ಯಕ್ತಿಗಳು ನಿಮ್ಮ ಬಗ್ಗೆ ಹಿಂದ್ಗಡೆಯಿಂದ ಮಾತನಾಡುವಂಥ ವ್ಯಕ್ತಿತ್ವ ಇರ್ತಾರೆ. ಹಿಂದ್ಗಡೆ ಮಾತನಾಡುವಂಥ ವ್ಯಕ್ತಿತ್ವ ಸ್ವಲ್ಪ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಜನಗಳು ಮುಂದೆ ಯಾರೂ ನಿಮ್ಮ ಹತ್ರ ಮಾತಾಡ್ಲಿಕ್ಕಿಲ್ಲ, ಎಲ್ಲ ಹಿಂದೆನೇ ಮಾತನಾಡುವಂಥ ವ್ಯಕ್ತಿತ್ವ ಮಾತನಾಡುವಂಥ ವ್ಯಕ್ತಿತ್ವ ನಿಮಗೆ ಹುಟ್ಟಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ನಿಮ್ಮ ಒಂದು ಕೆಲಸ ಕ್ಷೇತ್ರದಲ್ಲಿ ನೋಡಿದಾಗ ನೋಡಿ, ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಕಾಯಕ ವೃದ್ಧಿ ಇದೆ, ಅಂದರೆ ಅಭಿವೃದ್ಧಿ ಆಗುವಂತಹ ಸಾಧ್ಯತೆ ಇದೆ. ಆದರೂ ಕೂಡ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ ಹಾಕಿದಂತಹ ಕೆಲಸವನ್ನು ಪೂರ್ಣ ಮಾಡ್ತೀರಾ. ಓಕೆನಾ? ಹಾಕಿದಂತಹ ಕೆಲಸವನ್ನು ಪೂರ್ಣ ಮಾಡ್ತೀರಾ. ಆದರೆ ನಿಮ್ಮ ಜೊತೆಲಿರ್ತಕ್ಕಂತಹ ವ್ಯಕ್ತಿಗಳು ನಿಮ್ಮ ಕೆಲಸಕ್ಕೆ ಅಪೂರ್ಣವನ್ನು ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಬಹಳಷ್ಟು ಒತ್ತಡವನ್ನು ಹೇರಬೇಕು, ಬಹಳಷ್ಟು ಟೆನ್ಷನನ್ನು ಕೊಡಬೇಕು ಅನ್ನುವಂಥ ವ್ಯಕ್ತಿತ್ವ ಇರುತ್ತೆ. ಮಾತ್ರ ನೀವು ನಿಮ್ಮ ಮಾತ್ ಮಾತಿನಲ್ಲಿ ಯಾವತ್ತಿಗೂ ಕೂಡ ಸೋಲಿಲ್ಲ, ನಿಮ್ಮ ಮಾತಿನಲ್ಲಿ ಸತ್ಯ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ನೀವು ಯಾವುದೇ ಕಾರಣಕ್ಕೂ ವಾದ ವಿವಾದಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ವಾದ ವಿವಾದಗಳನ್ನು ಮಾಡಿದ್ರೆ ನಿಮಗೆ ಬಹಳಷ್ಟು ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಹಣಕಾಸಿನ ವಿಷಯದಲ್ಲಿ ನೋಡಿ, ನಿಮ್ಮ ಹಣಕಾಸಿನ ವಿಷಯದಲ್ಲಿ ಏನು ಮಾಡ್ತೀರಪ್ಪ ಅಂತ ಹೇಳಿದ್ರೆ ಹೊಸ ಆದಾಯದ ಮೂಲಗಳನ್ನು ಹುಡುಕ್ತೀರಾ ಮತ್ತು ಅದಕ್ಕೆ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡೋಕ್ಕೆ ಹೋಗ್ತೀರಾ. ಮತ್ತು ಹೂಡಿಕೆಯನ್ನು ಮಾಡಬೇಕಾದ್ರೆ, ಹೊಸ ವ್ಯಾಪಾರವನ್ನು ಹೂಡಿಕೆಯನ್ನು ಮಾಡಬೇಕಾದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಇದು ನಾಲ್ಕನೇ ಅಂಶವನ್ನು ನೀವು ಎರಡನೇ ಅಂಶವನ್ನು ನಿಮ್ಮ ಮನಸ್ಸಿನಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ, ಓಕೆನಾ? ನಾಲ್ಕು ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಹೇಳಿದ್ದೆ. ಮೊದಲನೇದು, ನೀವು ವಾದವನ್ನು ಮಾಡಬೇಡಿ. ಎರಡನೇದು ಬಂದ್ಬಿಟ್ಟು ವಿಶೇಷವಾಗಿ ಹೂಡಿಕೆಯನ್ನು ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾಡಿ. ನಿಮ್ಮ ಸ್ನೇಹಿತರು ಹೇಳಿದ್ರು ಯಾವುದೋ ಒಂದು ಎಲ್ಲೋ ಒಂದು ಬಿಸ್ನೆಸ್ ಹಾಕಿದ್ರೆ ಒನ್ ಟು ಡಬಲ್ ಆಗುತ್ತೆ ಅಥವಾ ಆ ರೀತಿಯಲ್ಲಿ ನಿಮ್ಮ ಮನಸ್ಸನ್ನು ಬದಲಾವಣೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಹಾಗಾಗಿ ನೀವು ವ್ಯಾವಹಾರಿಕವಾಗಿ ಅದನ್ನು ಕರೆಕ್ಟಾಗಿ ಪರಿಶೀಲನೆಯನ್ನು ಮಾಡಿ, ಕರೆಕ್ಟಾಗಿ ಆ ಅಗ್ರಿಮೆಂಟ್ನ ಒಂದೊಂದು ಇಂಚನ್ನು ಕೂಡ ನೀವು ಕರೆಕ್ಟಾಗಿ ಅದನ್ನು ಶೋಧನೆಯನ್ನು ಮಾಡಿ ನೀವು ಆ ಒಂದು ಕರಾರಿಗೆ ಸಹಿಯನ್ನು ಹಾಕಿ ನಿಮಗೆ ಶುಭವಾಗುತ್ತೆ. ಮತ್ತು ನೀವು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಹಣಕಾಸಿನಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ಹೊಸ ಬಿಸ್ನೆಸ್ಸು ಅಥವಾ ಹೊಸ ಏನು ನೀವು ಆದಾಯದ ಮೂಲಗಳನ್ನು ಹುಡುಕ್ತಾ ಇರ್ತೀರಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನಿಮ್ಮ ಒಂದು ಶಿಕ್ಷಣದಲ್ಲಿ ನೋಡಿ, ಶಿಕ್ಷಣದಲ್ಲಿ ಏನಪ್ಪ ಆಗ್ತಾ ಇದೆ ಅಂತ ಹೇಳಿದ್ರೆ ಓದೋದಕ್ಕೆ ಬಹಳಷ್ಟು ಅಲಹಸ್ಯವನ್ನು ಮಾಡ್ತೀರಾ ಮತ್ತು ಬಹಳಷ್ಟು ಇಂಟ್ರೆಸ್ಟನ್ನು ತೋರೋದಿಲ್ಲ ನೀವು. ಯಾಕೆಂದರೆ ಆ ಆ ರೀತಿಯಾದಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ ಈ ತಿಂಗಳಿನಲ್ಲಿ. ಮತ್ತು ವಿಶೇಷವಾಗಿ ಇನ್ನು ಮುಂದಿನ ವಿಚಾರಧಾರೆಗಳನ್ನು ನೋಡೋದಾದರೆ ವ್ಯಾಪಾರಸ್ಥರಿಗೆ ನೋಡಿ, ವ್ಯಾಪಾರಸ್ಥರು ಹೇಗಪ್ಪ ಅಂತ ಹೇಳಿದ್ರೆ ಎಲ್ಲರನ್ನೂ ಕೂಡ ಬಹಳ ಬೇಗ ನೀವು ಆಕರ್ಷಣೆಯನ್ನು ಮಾಡುವಂಥ ವ್ಯಕ್ತಿತ್ವ ಈ ತಿಂಗಳಿನಲ್ಲಿ ನಿಮಗೆ ಆಗಿರುತ್ತೆ. ನಿಮ್ಮ ವ್ಯಾಪಾರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ, ಓಕೆನಾ? ಮತ್ತು ಮನಸ್ಥಿತಿಯನ್ನು ಬಹಳಷ್ಟು ಕಳೆದುಕೊಳ್ಳಿಕ್ಕೆ ಹೋಗಬೇಡಿ, ಇದು ಮೂರನೇ ವಿಚಾರ, ಓಕೆನಾ? ನಿಮ್ಮ ಮನಸ್ಥಿತಿಯನ್ನು ಆದಷ್ಟು ನೀವು ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಸೋತ್ಬಿಡ್ತೀನಿ, ನನ್ನ ಕೈಲಿ ಆಗೋದಿಲ್ಲ ಅನ್ನುವಂಥ ವಿಚಾರವನ್ನು ನಿಮ್ಮ ಮನಸ್ಸಿನಲ್ಲಿ ನೀವು ಹುಟ್ಕೊಳ್ಳೋಕ್ಕೆ ಹೋಗಿರ್ತೀರಾ. ಒಂದು ಹೊಸ ವ್ಯಾಪಾರ ಮಾಡಿರ್ತೀರಾ ಹೋದ ತಿಂಗಳಿಂದ ಅಥವಾ ಒಂದು ವರ್ಷದಿಂದ ಎರಡು ವರ್ಷದಿಂದ ಮಾಡ್ತಾ ಇರ್ತೀರಾ. ಏನೋ ಒಂದು ಸಣ್ಣ ರೀತಿಯಲ್ಲಿ ಒಂದು ಸಮಸ್ಯೆ ಬರುತ್ತೆ ಒಂದು ಉದ್ಯಮಕ್ಕೆ ಅಂತ ಹೇಳಿಬಿಟ್ಟು ನೀವು ತಲೆ ಮೇಲೆ ಕೈ ಹಾಕಿ ಕುಳಿತುಕೊಳ್ಳೋಕ್ಕೆ ಹೋಗಬೇಡಿ. ಆ ರೀತಿಯಲ್ಲಿ ಕುಳಿತುಕೊಂಡ್ರೆ ನಿಮ್ಮ ನಿಮ್ಮ ಒಂದು ಕಷ್ಟಕ್ಕೆ ನಿಮ್ಮ ಬಾವಿಯನ್ನು ನೀವೇ ತೋಡ್ಕೊಂಡಂಗಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಆ ರೀತಿಯಲ್ಲಿ ನೀವು ನೆಲಕ್ಕೆ ಬೀಳಬೇಡಿ, ಆದಷ್ಟು ಧೈರ್ಯ ಮಾಡಿ ಸಾಹಸಿಯಾಗಿ, ಅದರಿಂದ ನೀವು ಬಹಳಷ್ಟು ರೀತಿಯಾದಂಥ ಲಾಭವಿದೆ. ಮತ್ತು ನಿಮ್ಮ ಒಂದು ವ್ಯಾಪಾರ ಕ್ಷೇತ್ರದಲ್ಲಿ ನಿಮ್ಮ ಸ್ನೇಹಿತರು ಬಂದು ನಿಮಗೆ ಸಹಾಯವನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಬಿಸ್ನೆಸ್ಗೆ ಎಷ್ಟು ಸಂಬಂಧಪಡುತ್ತೋ ಅಷ್ಟು ಮಾತ್ರ ಯೋಚನೆ ಮಾಡಿ, ಅಧಿಕವಾದಂಥ ಯೋಚನೆಯನ್ನು ಮಾಡೋಕ್ಕೆ ಹೋಗಬೇಡಿ. ಮೊದಲನೇದಾಗಿ ಈ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡುವವರಿಗೆ, ಗೌರ್ಮೆಂಟಿಗೆ ಸಂಬಂಧಪಟ್ಟಂತಹ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡೋರಾಗಿರ್ಬೋದು, ಅಥವಾ ವಿಶೇಷವಾಗಿ ಕಬ್ಬಿಣದ ವ್ಯಾಪಾರಸ್ಥರಾಗಿರ್ಬೋದು, ಅಥವಾ ವಿಶೇಷವಾಗಿ ಒಂದು ಹಾರ್ಡ್ವೇರ್ ಶಾಪ್ಗಳನ್ನ ಇಟ್ಕೊಂಡಿರೋರಾಗಿರ್ಬೋದು, ಅಥವಾ ಈ ಒಲು ಈ ಒಂದು ಅಲಂಕಾರಿ ವಸ್ತುಗಳನ್ನು ಏನು ವ್ಯಾಪಾರ ವ್ಯವಹಾರ ಉದ್ಯಮವನ್ನು ಮಾಡ್ತೀರಾ ನೋಡಿ, ಬ್ಯೂಟಿಷಿಯನ್ಗಳಿಗೆ ಅವರು ಕೂಡ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಅಂಥವರಿಗೂ ಬ್ಯೂಟಿಷಿಯನ್ಗಳಿಗೆ ಮತ್ತು ಅವ್ರಿಗೂ ಕೂಡ ಬಹಳಷ್ಟು ರೀತಿಯಾದಂಥ ಲಾಭವಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಮತ್ತು ಸಿನಿಮಾ ರಂಗದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಹೊಸ ಅವಕಾಶಗಳು ಕೂಡ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ. ಓಕೆನಾ? ಮತ್ತು ಹೊಸ ಹೊಸ ಅವಕಾಶ ಬರುತ್ತೆ. ಆ ಅವಕಾಶ ಬಂದಾಗ ಎಚ್ಚರಿಕೆಯಿಂದ ಅದನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸೋದನ್ನು ಕಲ್ತ್ಕೊಳ್ಳಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು ಈ ತಿಂಗಳಿನಲ್ಲಿ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ ನೋಡಿ, ನಿಮ್ಮ ವೈವಾಹಿಕ ಜೀವನದಲ್ಲಿ ಬಹಳಷ್ಟು ರೀತಿಯಾದಂಥ ನೆಮ್ಮದಿ ಇದೆ. ಓಕೆನಾ? ವೈವಾಹಿಕ ಜೀವನದಲ್ಲಿ ನೆಮ್ಮದಿ ಇದೆ. ಆದರೆ ನೀವಾಗ ನೀವೇ ಬಹಳಷ್ಟು ಚಿಂತೆಯನ್ನು ಚಿಂತೆಗೆ ಒಳಗಾಗುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ಮಕ್ಕಳ ಫ್ಯೂಚರ್ ಬಗ್ಗೆ ಏನು ಮಾಡೋದು, ಅಥವಾ ಅವ್ರಿಗೆ ಯಾವ ರೀತಿಯಲ್ಲಿ ಒಂದು ಅವರಿಗೆ ಯಶಸ್ಸನ್ನು ಕೊಡಬೇಕು ಅನ್ನುವಂಥ ಒಂದು ಮನೆಯಲ್ಲಿ ಅದೊಂದು ಚಿಂತೆ ಇರುತ್ತೆ. ಮತ್ತು ಪತಿ ಪತ್ನಿಯ ನಡುವೆ ಬಹಳಷ್ಟು ರೀತಿಯಾದಂಥ ಅನುಬಂಧ ಅಂತೂ ಇರುತ್ತೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಇನ್ನು ನಿಮ್ಮ ಒಂದು ಪ್ರೇಮ ಜೀವನದಲ್ಲಿ ನೋಡಿದಾಗ ನೋಡಿ, ಪ್ರೇಮ ಜೀವನದಲ್ಲೂ ಅಂತೂ ಕೂಡ ಅಷ್ಟೇ ಬಹಳಷ್ಟು ರೀತಿಯಾದಂಥ ಒಳ್ಳೆಯದಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಮತ್ತು ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರು ಬೇರೆಯವರ ಸಲಹೆಯನ್ನು ಪಡೆದುಕೊಳ್ಳಿಕ್ಕೆ ಹೋಗಬೇಡಿ. ನೀವು ಬೇರೆಯವರ ಸಲಹೆಯನ್ನು ಪಡೆದುಕೊಂಡಿದ್ದೇ ಆದಲ್ಲಿ ನಿಮಗೆ ಬಹಳಷ್ಟು ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ನಿಮ್ಮ ಪ್ರೇಮ ವಿಚಾರಕ್ಕೆ ಸಂಬಂಧಪಟ್ಟಿದ್ದು, ನಿಮ್ಮ ಪ್ರೇಮ ವಿಚಾರದ ಬಗ್ಗೆ ಇನ್ನೊಬ್ಬರ ಹತ್ರ ಚರ್ಚೆ ಮಾಡಲಿಕ್ಕೆ ಹೋಗಬೇಡಿ. ಅದು ಚರ್ಚೆ ಮಾಡಿದ್ರೆ ನಿಮಗೆ ಕಷ್ಟವನ್ನು ತಂದುಕೊಡುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ನೀವು ಆದಷ್ಟು ಸ್ವಲ್ಪ ಆರೋಗ್ಯದಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ವಿಶೇಷವಾಗಿ ಸ್ವಲ್ಪ ಸ್ಕಿನ್ ಅಲರ್ಜಿಗಳು ಯಾರ್ಯಾರಿಗಾಗಿರ್ತೀರ ನೋಡಿ, ಅವರು ಸ್ವಲ್ಪ ಜಾಗೃತರಾಗಿ ಇರಬೇಕು. ಇಷ್ಟು ಮಿಥುನ ರಾಶಿಯ ಜು ನಮಗೆಲ್ಲರಿಗೂ ಕೂಡ ಶುಭವಾಗಲಿ. ಹರಿಯೋಂ. ಲಾಸ್ಟಲ್ಲಿ ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಒಳ್ಳೆಯದಾಗಲಿ. ಹರಿಯೋಂ.